ಇದೇ ನಾನು ಈ ಸಲ ಗೌರಿ ಹಬ್ಬಕ್ಕೆ ಬಾಗಿನ ಸೀರೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಸೋಮವಾರ ಬೆಳಗ್ಗೆ, ಇವಾಗ ಟೈಮ್ ಬಂದು 8 ಗಂಟೆ ಆಗಿದೆ. ಈಗ ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ನಿನ್ನೆ ಸಂಜೆ ನಾನು ಊರಿಂದ ಬಂದಿದ್ದು. ಎಷ್ಟು ಟ್ರಾಫಿಕ್ ಇತ್ತಂದರೆ ನಿನ್ನೆ, ಯಪ್ಪ ದೇವ್ರೆ, ಸಖತ್ ಅಂದರೆ ಸಖತ್ ಟ್ರಾಫಿಕ್ ಇತ್ತು. ಏನಕ್ಕೆ ಅಂದರೆ ಇವತ್ತೆಲ್ಲ ಕೆಲ್ಸಕ್ಕೆ ಹೋಗೋದಿರುತ್ತೆ ಅಲ್ವಾ, ಸೊ ಹಾಗಾಗಿ ಎಲ್ಲರೂ ನಿನ್ನೆ ವಾಪಸ್ ಬಂದಿರ್ತಾರೆ ಆಲ್ಮೋಸ್ಟ್ 90% ಜನ. ಸೊ ಹಂಗಾಗಿ ತುಂಬಾ ಟ್ರಾಫಿಕ್ ಆಗ್ಬಿಟ್ಟಿತ್ತು. ಯೂಶ್ವಲಿ ಊರಿಂದ ಬರೋಕ್ಕೆ ನಮಗೆ 1.5 ಗಂಟೆ ಅಷ್ಟೇ ತಗೊಳುತ್ತೆ, ಬಟ್ ನಿನ್ನೆ ಆಲ್ಮೋಸ್ಟ್ 2.5 ಅವರ್ಸ್ ಆಗೋಯ್ತು ಅಂತ ಕಾಣಿಸುತ್ತೆ. ಅಂದರೆ 2.5 ಗಂಟೆ ಆಯಿತು ಊರಿಂದ ಬರೋದ್ರೊಳಗಡೆ. ಸೊ ಅಣ್ಣ ಬಂದಿಲ್ಲ, ನಾನೊಬ್ಬಳೇ ಬಂದಿರೋದು. ಅವನಿಗೆ ಸ್ವಲ್ಪ ಏನೋ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಅವನಲ್ಲೇ ಉಳ್ಕೊಂಡಿದ್ದಾನೆ. ನನ್ನನ್ನು ಆ್ಯಕ್ಚುಲಿ ನಮ್ಮ ಅತ್ತೆ ಉಳ್ಕೊ, ನಾನ್ ವೆಜ್ ಮಾಡೋಣ ಅಂತ ಹೇಳ್ತಾ ಇದ್ರು. ಸೋಮವಾರ ತಿನ್ನೋದಲ್ಲ, ಮಂಗಳವಾರ ಮಾಡೋಣ, ಮಂಗಳವಾರ ತಿನ್ಕೊಂಡು ಹೋಗಿವ್ರಂತೆ ಇಬ್ಬರು ಅಂತ. ಬಟ್ ನನಗೆ ಇಲ್ಲಿ ಸ್ವಲ್ಪ ಕೆಲಸ ಇದ್ರಿಂದ ನಾನು ಭಾನುವಾರ ಸಂಜೆನೇ ಬಂದೆ, ನಿನ್ನೆ ಸಂಜೆ. ಸೊ ಅವನು ಮೇ ಬಿ ನಾಳೆ ನಾಡಿದ್ದು ಬರ್ಬೋದು. ಸೊ ಎಸ್, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ವ್ಲಾಗ್ ಶುರು ಮಾಡೋಕ್ಕಿಂತ ಮುಂಚೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಎಸ್, ವ್ಲಾಗ್ ಶುರು ಮಾಡೋಣ. ಇವಾಗ ತಿಂಡಿ ಮಾಡಬೇಕು. ನಿನ್ನೆ ಸಂಜೆ ಬಂದು ನಾನು ಊಟ ಮಾಡಲಿಲ್ಲ. ಏನಕ್ಕೆ ಅಂದರೆ 3-4 ದಿನದಿಂದ ಚೆನ್ನಾಗಿ ತಿಂದಿದ್ವಲ್ಲ ಹಬ್ಬದ ದಿನ. ಸೊ ಅದಕ್ಕೆ ಸ್ವಲ್ಪ ಗ್ಯಾಪ್ ಇರಲಿ ಒನ್ ಟೈಮ್ ಅಂತ ಹೇಳ್ಬಿಟ್ಟು ನಿನ್ನೆ ಊಟ ಮಾಡಲಿಲ್ಲ. ಇವಾಗ ಸಖತ್ ಹೊಟ್ಟೆ ಹಸಿವಾಗ್ತಿದೆ. ಸೊ ಇವಾಗ ಮೊದಲಿಗೆ ಕಾಫಿ ಮಾಡಬೇಕು. ಕಾಫಿ ಕುಡಿದು ಆಮೇಲೆ ತಿಂಡಿ ಮಾಡೋಣ ಅಂತ. ಯೂಶ್ವಲಿ ನಾನು ಕಾಫಿ ಟೀ ಕುಡಿಯೋಕ್ಕೆ ಹೋಗಲ್ಲ. ಏನಕ್ಕೆ ಅಂದರೆ ನನಗೊಂಥರ ಅಂದರೆ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಏನಾದರೂ ಕಾಫಿ ಟೀ ಆ ಥರ ಏನಾದರೂ ಕುಡಿದ್ರೆ ಒಂಥರ ಬ್ಲೋಟಿಂಗ್ ಆದಂಗೆ ಆಗಿಬಿಡುತ್ತೆ, ಅಂದರೆ ಗ್ಯಾಸ್ಟ್ರಿಕ್ ಅನ್ನೋ ಥರ ಫೀಲ್ ಆಗುತ್ತೆ. ಅದಕ್ಕೋಸ್ಕರ ಬೆಳಗ್ಗೆ ಎದ್ದು ಕುಡಿಯಲ್ಲ. ಬಟ್ ಇವತ್ತು ಹೊಟ್ಟೆ ಹಸಿವಾಗ್ತಿದೆ. ತಿಂಡಿ ಮಾಡೋದು ಮೆಂತ್ಯ ರೈಸ್ ಎಲ್ಲ ಸ್ವಲ್ಪ ಲೇಟ್ ಆಗುತ್ತೆ, ಅದಕ್ಕೆ ಮೊದಲಿಗೆ ಕಾಫಿ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಕಾಫಿ ಮಾಡ್ಕೊಂಡು ತಿಂಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೇನೆ.
ಕಾಫಿ ಎಲ್ಲ ಆದಮೇಲೆ ಇಲ್ಲಿ ನಾನು ತಿಂಡಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಪ್ರತಿಯೊಂದನ್ನು ಒಂದು ಸಲ ಹೆಚ್ಚಿಟ್ಕೊಂಬಿಟ್ರೆ ತಿಂಡಿನ ಫಾಸ್ಟಾಗಿ ಮಾಡ್ಕೋಬೋದಲ್ವ, ಅದಕ್ಕೋಸ್ಕರ. ಯೂಶ್ವಲಿ ಅಣ್ಣ ಇದ್ದರೆ 9 ಗಂಟೆ ಅಥವಾ 9:30 ಒಳಗಡೆ ತಿಂಡಿ ಮಾಡಿಬಿಡ್ತೀನಿ. ಇವತ್ತು ಅವನು ಇಲ್ವಲ್ಲ, ಸೊ ಸ್ವಲ್ಪ ಲೇಸಿ ಆಗಿಬಿಟ್ಟಿದ್ದೀನಿ. ತಿಂಡಿಗೆ ಎಲ್ಲದನ್ನೂ ಹಚ್ಕೊಂಡು ರೆಡಿ ಮಾಡೋದಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿತ್ತು. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹೊರಗಡೆಯಿಂದ ತರೋದಕ್ಕೆ ಹೋಗಲ್ಲ, ಮನೆಯಲ್ಲೇ ಮಾಡ್ಕೊತೀನಿ. ಅಂದರೆ ಒಂದು ಸಲ ಮಾಡಿ ಒಂದು 10 ಡೇಸ್ ಆ ಥರ ಸ್ಟೋರೇಜ್ ಇಟ್ಕೋಬೋದು ಫ್ರಿಡ್ಜಲ್ಲಿ. ಈಗ ತಿಂಡಿಗೆ ಎಲ್ಲ ರೆಡಿ ಮಾಡಿ ಆದಮೇಲೆ ಒಂದು ಕುಕ್ಕರಲ್ಲಿ ಎಣ್ಣೆ ಮತ್ತು ತುಪ್ಪನ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ತುಪ್ಪನ ಹಾಕ್ಕೊತಾ ಇದ್ದೀನಿ. ನಿಮಗೆ ಇಷ್ಟ ಇಲ್ಲ ಅಂದರೆ ಬರೀ ಎಣ್ಣೆಯಲ್ಲೇ ಮಾಡ್ಬೋದು, ಇಲ್ಲ ನಿಮಗೆ ತುಪ್ಪ ಇಷ್ಟ ಅಂದರೆ ಬರೀ ತುಪ್ಪದಲ್ಲೂ ಸಹ ಮಾಡ್ಬೋದು. ಎಣ್ಣೆ ತುಪ್ಪ ಹಾಕ್ಕೊಂಡು ಬಿಸಿ ಆದಮೇಲೆ ಪಲಾವ್ ಎಲೆ, ಏಲಕ್ಕಿ, ಮರಾಠಿ ಮೊಗ್ಗು, ಚಕ್ಕೆ, ಲವಂಗನ ಹಾಕ್ಕೊಂಡು ಅದ್ರ ಜೊತೆಗೆ ಗೋಡಂಬಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದೆರಡು ಫ್ರೈ ಆದಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿಕಾಯಿನ ಹಾಕ್ಕೊಂಡು ಮತ್ತು ಈರುಳ್ಳಿನೂ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ಸಲ ಈರುಳ್ಳಿ ಬೆಳ್ಳುಳ್ಳಿ, ಈರುಳ್ಳಿ ಹಸಿಮೆಣಸಿನ್ಕಾಯಿ ಬೆಂದ ಮೇಲೆ ಅದಕ್ಕೆ 1.5 ಸ್ಪೂನು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋತಾ ಇದ್ದೀನಿ. ನಾನು ಆದಷ್ಟು ಇಲ್ಲಿ ಒಂದು ಗ್ಲಾಸ್ ಅಷ್ಟೇ ಮಾಡ್ತಾ ಇರೋದು, ಅಂದರೆ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಸೊ ಹಂಗಾಗಿ ಎಲ್ಲ ಕ್ವಾಂಟಿಟಿನೂ ನಾನು ಕಮ್ಮಿನೇ ಹಾಕಿದ್ದೀನಿ. ನಿಮಗೆ ಬೇಕು ಅಂದರೆ ನೀವು ಜಾಸ್ತಿ ಮಾಡ್ಕೋಬೋದು. ಈರುಳ್ಳಿ ಹಸಿಮೆಣಸಿಕಾಯಿ ಬಂದಾದಮೇಲೆ ಅದಕ್ಕೆ ಪುದೀನ ಸೊಪ್ಪು, ಟೊಮೊಟೊನೂ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಟೊಮೊಟೊ ಹಾಕಿದ್ಮೇಲೆ ಅದು ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಳುತ್ತೆ ಫ್ರೈ ಆಗೋದಕ್ಕೆ. ಅದಕ್ಕೆ ನಾನು ಅದ್ರ ಜೊತೆಗೆ 1 ಸ್ಪೂನು ಪುಡಿ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಸೊ ನೆನ್ಪಿಟ್ಕೊಳ್ಳಿ, ಫಸ್ಟೇ ನೀವೇನಾದರೂ ಉಪ್ಪು ಹಾಕಿದ್ರೆ ಲಾಸ್ಟಿಗೆ ಉಪ್ಪು ಹಾಕುವಾಗ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ, ಇಲ್ಲಾಂದರೆ ಉಪ್ಪಾಗಿಬಿಡುತ್ತೆ. ಇದಿಷ್ಟು ಬೆಂದಾದಮೇಲೆ ನಾನು ಅದಕ್ಕೆ ಅಚ್ಕಾರದ ಪುಡಿ, ಗರಂ ಮಸಾಲ ಮತ್ತು ಅರಿಶಿಣದ ಪುಡಿನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಮೆಂತ್ಯ ರೈಸ್ಗೆ ಧನಿಯಾ ಪುಡಿನ ಯೂಸ್ ಮಾಡ್ತಾಯಿಲ್ಲ. ನಿಮಗಿಷ್ಟ ಇದ್ದರೆ ನೀವು ಹಾಕ್ಕೊಳ್ಳಿ, ನನಗಿಷ್ಟ ಆಗಲ್ಲ, ಅದಕ್ಕೆ ನಾನು ಹಾಕ್ಕೊಳ್ಳೋದಿಲ್ಲ. ಸೊ ಇದಿಷ್ಟು ಮಸಾಲ ಪುಡಿಗಳು ಎಲ್ಲದನ್ನು ಬೆಂದಾದಮೇಲೆ ನಾನು ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಮೊಸರನ್ನು ಹಾಕ್ಕೋತಾ ಇದ್ದೀನಿ. ಮೊಸರು ಏನಕ್ಕಪ್ಪ ಅಂತ ನೋಡೋದಾದರೆ, ನೀವು ಯಾವುದೇ ರೈಸ್ ಐಟಮ್ ಆಗಲಿ ಮೊಸರು ಅಥವಾ ನಿಂಬೆ ಹುಳಿನ ಯೂಸ್ ಮಾಡಿದಾಗ ನಾವು ಅನ್ನ ಏನು ರೈಸ್ ಮಾಡ್ತೀವಲ್ವ, ಅದು ತುಂಬ ಉದುರುದ್ರಾಗಿ ಬರುತ್ತೆ, ಎಷ್ಟು ಚೆನ್ನಾಗಿ ಬಿಡಿ ಬಿಡಿಯಾಗಿ ಆಗುತ್ತೆ. ಸೊ ಅದಕ್ಕೋಸ್ಕರ ಮೊಸರು ಅಥವಾ ನಿಂಬೆ ಹುಳಿನ ಹಾಕ್ಕೋಬೇಕು. ನಿಂಬೆ ಹುಳಿ ಇಲ್ಲಿಲ್ಲ, ಸೊ ಅದಕ್ಕೋಸ್ಕರ ನಾನು ಮೊಸರನ್ನ ಹಾಕ್ಕೊಂಡಿದ್ದೀನಿ. ಮತ್ತು ಇದಿಷ್ಟು ಮಸಾಲೆ ಎಲ್ಲ ಬೆಂದಾದಮೇಲೆ ಕಟ್ ಮಾಡ್ಕೊಂಡಿರುವಂಥ ಮೆಂತ್ಯ ಸೊಪ್ಪನ್ನು ಸೇರಿಸ್ಕೋಬೇಕು. ಮೆಂತ್ಯ ಸೊಪ್ಪು ಅಷ್ಟೇ ಇಲ್ಲಿ 2ರಿಂದ 3 ನಿಮಿಷ, ಅಂದರೆ ಹಸಿ ವಾಸನೆ ಹೋಗೋವರೆಗೂ ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಸಲ ಮಸಾಲೆ ಎಲ್ಲ ಬೆಂದಿದೆ ಅಂತ ಗೊತ್ತಾದ ಮೇಲೆ ಫೈನಲ್ಗೆ ನಾವಿಲ್ಲಿ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಒಂದು ಗ್ಲಾಸು, ಈಗ ನೀವು ನೋಡ್ತಾ ಇದ್ದೀರಲ್ವ, ನಾನು ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೇ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರನ್ನು ಹಾಕ್ಕೋಬೇಕು. ನಾನಿಲ್ಲಿ ರಾ ರೈಸ್ನ ಯೂಸ್ ಮಾಡಿರೋದು. ಸೊ ಯೂಶಲಿ ನಮ್ಮ ಮನೆಯಲ್ಲಿ ಒಂದು ಗ್ಲಾಸ್ ನೀರಿಗೆ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕಿದಾಗ ಅದು ಪರ್ಫೆಕ್ಟಾಗಿ ಬರುತ್ತೆ. ಹಾಗಾಗಿ ನಾನು ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹಾಕಿ ಮಿಕ್ಸ್ ಮಾಡಿ ಆದಮೇಲೆ ಫೈನಲ್ಗೆ ಕೊತ್ತಂಬರಿ ಸೊಪ್ಪು ಎಷ್ಟು ಬೇಕೋ ಅಷ್ಟು ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಮತ್ತೆ ಇನ್ನೊಂದು ಸಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದಮೇಲೆ ಉಪ್ಪು ಹಾಕೋತಾ ಇದ್ದೀನಿ. ನಾನಿಲ್ಲಿ ಮತ್ತೆ ಹೇಳ್ತಾ ಇದ್ದೀನಿ, ಫಸ್ಟೇ ಒಂದು ಸ್ಪೂನು ಪುಡಿ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಸೊ ಆಮೇಲೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ 2 ಕೂಗನ್ನ ನಾವು ಕೂಗಿಸ್ಬೇಕಾಗತ್ತೆ. ಸೊ ಫೈನಲಿ ನಮ್ಮ ಮೆಂತ್ಯ ರೈಸ್ ರೆಡಿಯಾಗಿದೆ. ಸಾರಿ ಫಾರ್ the disturbance, ಮನೆ ರೋಡ್ ಪಕ್ಕನೇ ಇರೋದ್ರಿಂದ ವೆಹಿಕಲ್ ಸೌಂಡ್ ಬರ್ತಾನೆ ಇರುತ್ತೆ. ಸೊ ಎಸ್, ಈಗ ತಿಂಡಿ ರೆಡಿಯಾಗಿದೆ, ತಿನ್ನಬೇಕು. ತಿಂದ್ಬಿಟ್ಟು ಆಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಏನಪ್ಪ ಅಂದರೆ ಯೂಶಲಿ ಮೆಂತ್ಯ ರೈಸ್ನ ಚಟ್ನಿ ಜೊತೆ ತಿಂದರೆ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಚಟ್ನಿ ಮಾಡ್ಕೊಂಡಿಲ್ಲ. ಏನಕ್ಕೆ ಅಂದರೆ ಒಬ್ಬಳೇ ಇರೋದ್ರಿಂದ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಚಟ್ನಿನೇ ಮಾಡಿಲ್ಲ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಚಟ್ನಿ ಮಾಡಿಕೊಂಡು ತಿನ್ನಿ. ಸೊ ಹೇಗಿತ್ತು ಮೆಂತ್ಯ ರೈಸ್ ಟ್ರೈ ಮಾಡಿ ಕಾಮೆಂಟ್ ಮಾಡಿ ಹೇಳಿ, ಓಕೆನಾ? ಸೊ ಎಸ್, ಇವಾಗ ಆಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ತಿಂಡಿ ಮಾಡಿಕೊಂಡೆ ವಾಷಿಂಗ್ ಮಿಷನ್ಗೆ ಬಟ್ಟೆಗಳನ್ನ ಹಾಕಿದ್ದೆ. ಲಾಸ್ಟ್ 5 ಡೇಸಿಂದ ಬಟ್ಟೆ ವಾಶ್ ಮಾಡಿರಲಿಲ್ಲ. ಅಂದರೆ ಊರಿಗೆ ಹೋಗೋದಕ್ಕಿಂತ ಮುಂಚೆನೂ ವಾಶ್ ಮಾಡಿಲ್ಲ. ಏನಕ್ಕೆ ಅಂದರೆ ಡೈಲಿ ಮಳೆ ಬರ್ತಾನೆ ಇತ್ತು. ಅದಕ್ಕೋಸ್ಕರ ಇವತ್ತು ಎಲ್ಲದನ್ನು ವಾಷಿಂಗ್ ಮಿಷನ್ಗೆ ಹಾಕಿ ಸ್ಪಿನ್ ಮಾಡಿ ಹಾಕಿದ್ದೀನಿ. ಏನಕ್ಕೆ ಅಂದರೆ ಸಂಜೆ ಆದರೆ ಸಾಕು ನಮ್ಮ ಏರಿಯಾದಲ್ಲಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಓಕೆ ಫ್ರೆಂಡ್ಸ್, ನಂದು ಕೆಲಸ ಎಲ್ಲ ಮುಗೀತು. ಕೆಲಸ ಎಲ್ಲ ಮುಗಿಸಿ ಇವಾಗ ವ್ಲಾಗ್ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅದಕ್ಕಿಂತ ಮುಂಚೆ ಗೌರಿ ಹಬ್ಬಕ್ಕೆ ನಾನು ಒಂದು ಸ್ಯಾರಿ ತೊಗೊಂಡಿದ್ದೆ. ಅಂದರೆ ಅಣ್ಣ ನನಗೆ ಬಾಗಣಕ್ಕೆ ದುಡ್ಡು ಕೊಡ್ತಾನೆ, ಸೊ ಅದಕ್ಕೆ ಸೀರೆ ತಗೊಳ್ಳೋಣ ಅಂದ್ಬಿಟ್ಟು ಸೀರೆ ತೊಗೊಂಡಿದ್ದೀನಿ. ಅದನ್ನು ಸ್ಟಿಚ್ ಮಾಡೋಕ್ಕೆ ಕೊಡೋಕ್ಕೆ ಹೋಗ್ತಾ ಇದ್ದೆ. ಸೊ ನಿಮಗೆ ತೋರಿಸ್ಬಿಡೋಣ ಅಂತ ಹೇಳಿ. ಎಸ್, ಇದೇ ನಾನು ಈ ಸಲ ಗೌರಿ ಹಬ್ಬಕ್ಕೆ ಬಾಗಿನ ಸೀರೆ ಅಂತಲೇ ಹೇಳ್ಬೋದು. ಅಣ್ಣ ಪ್ರತಿ ಸಲನೂ ದುಡ್ಡು ಕೊಡ್ತಾನೆ, ಇಲ್ಲ ಸಮ್ಟೈಮ್ಸ್ ಸೀರೆನೂ ಕೊಡಿಸ್ತಾರೆ. ಲಾಸ್ಟ್ ಇಯರ್ ಸೀರೆ ಕೊಡಿಸಿದ್ರು, ಈ ಸಲ ದುಡ್ಡು ಕೊಟ್ಟಿದ್ದ, ಅದಕ್ಕೆ ಈ ಸೀರೆನ ತಗೊಂಡಿದ್ದೀನಿ. ನನಗಂತೂ ನನಗೆ all time favourite black. So ನಾನು ಏನೇ ಬಟ್ಟೆ ತೊಗೊಳಕ್ಕೆ ಹೋದ್ರೂ ಫಸ್ಟು ನನಗೆ ಬ್ಲ್ಯಾಕ್ ಸೀರೆ, ಬ್ಲ್ಯಾಕ್ ಟಾಪ್ ಆ ಥರ ಕಣ್ಣೋಗುತ್ತೆ. ಸೊ ಚೆನ್ನಾಗಿದೆ ಅಲ್ಲ, ಒಂಥರ ಚೆನ್ನಾಗಿದೆ ಸಾಫ್ಟಾಗಿ ಸೀರೆ.
ನೋಡ್ತಾ ಇದ್ದೀರಲ್ಲ, ಬ್ಲ್ಯಾಕ್ ವಿತ್ ಕ್ರೀಮ್. ಸೊ ಈ ಥರ ಎರಡೂ ಸೈಡನ್ನು ಬಾರ್ಡ್ರು ಬಂದಿದೆ. ಮತ್ತು ಇದ್ರದ್ದು ಪಲ್ಲುಗೆ ಇದು ಬಂದು blouse piece, plain blouse piece ಇದು. ಇದಕ್ಕೆ ನಾನು ಪೈಪಿಂಗ್ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಡಿಸೈನ್ ಎಲ್ಲ ಅಷ್ಟೊಂದು ಇಷ್ಟ ಆಗಲ್ಲ, ಸೊ ಅದಕ್ಕೆ ಸಿಂಪಲ್ ಆಗಿ ಪೈಪಿಂಗ್ ಕೊಡ್ಸೋಣ ಅಂತ ಹೇಳಿ. ಮತ್ತು ಇದು ಪಲ್ಲು, ಏಯ್, ಇದು ಬಂದು ಪಲ್ಲು. ಮತ್ತು ಅವರೇ ಇದಕ್ಕೆ ಕುಚ್ಚನ್ನು ಕಟ್ಟಿದ್ದಾರೆ. ಸೊ ನಾವೇನು ಕುಚ್ಚು ಕಟ್ಟಿಸೋ ಅವಶ್ಯಕತೆ ಇಲ್ಲ. ಯೂಶಲಿ ನಾನೇನು ಕಟ್ಸೋಕ್ಕೋಗಲ್ಲ ಯಾವುದಕ್ಕೂ, ಬಟ್ ಹಂಗೆ ಬಂದಿದ್ರೆ ಬಿಡ್ತೀನಿ ಅಷ್ಟೆ. ಸೊ ಇದು ಬಂದು ಪಲ್ಲು, ಚೆನ್ನಾಗಿದೆ ಅಲ್ಲ? ನನಗಂತೂ ತುಂಬಾ ಇಷ್ಟ ಆಯಿತು ಇದು ಸೀರೆ. ಮತ್ತು ಇದು ನಾನು ತಗೊಂಡಿದ್ದ ಸೀರೆ, ಗೌರಿ ಹಬ್ಬಕ್ಕೆ ಅಂತಾನೆ ಜಾರ್ಜೆಟ್ ಸೀರೆ ಬರುತ್ತಲ್ವ, ಸೊ ಅದೇ ಇದು. ಇದು ಕೆಳಗಡೆ ಬರುತ್ತೆ ದೊಡ್ಡ ಬಾರ್ಡ್ರು, ಇಲ್ಲಿ ಚಿಕ್ಕದು ಮೇಲೆ ಬರುತ್ತೆ, ಮಧ್ಯದಲ್ಲಿ ಬುಟ್ಟ ಬುಟ್ಟ ಇದೆ, ಕಾಣಿಸ್ತಾ ಇದೆಯಾ ನಿಮಗೆ? ಸೊ ಇದು ಪ್ರೈಸ್ ಬಂದು 2800 ಏನೋ ಇರಬೇಕು ಅಂತ ಕಾಣಿಸುತ್ತೆ. ಸಕ್ಕದಾಗಿದೆ ಇದಂತೂ ಸೀರೆ. ಇದು ಪಲ್ಲು, ಅಂದರೆ ತುಂಬ ದೊಡ್ಡದಾಗೇನಿಲ್ಲ ಪಲ್ಲು, ಸ್ವಲ್ಪ ಚಿಕ್ಕದಾಗೇನೆ ಇದೆ. ಮತ್ತು ಇದ್ರದ್ದು ನಾನು ಆಲ್ರೆಡಿ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀನಿ. ಇದನ್ನು ನಾನು ಆ್ಯಕ್ಚುಲಿ ಹಬ್ಬದ ದಿನ ಹಾಕೋಬೇಕು ಅಂತ ಅಂದ್ಕೊಂಡು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸಿದ್ದು. ಬಟ್ ಏನಾಯ್ತಂದರೆ ಹಬ್ಬದ ದಿನ ಊರಿಗೆ ಹೋಗಿ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ಫುಲ್ ಮಳೆ ಬಂತಲ್ವಾ, ಸೊ ಸ್ಯಾರಿ ಹಾಕ್ಕೊಳಕ್ಕೆ ಹೋಗಲೇ ಇಲ್ಲ. ಹಾಗೆ ಡ್ರೆಸ್ ತೊಗೊಂಡಿದ್ನಲ್ಲ, ಡ್ರೆಸ್ಸೇ ಹಾಕ್ಕೊಂಡ್ಬಿಟ್ಟೆ. ಮತ್ತು ಇದ್ರದ್ದು ಬ್ಲೌಸ್ ಪೀಸ್ ಇದು. ಇದರಲ್ಲೂ ಸೇಮ್ ಇದು ಸ್ಲೀವ್ಗೆ ಬಾರ್ಡರು ಮತ್ತು ಬುಟ್ಟ ಬುಟ್ಟ ಇದೆ, ಬಾಡಿ ಫುಲ್ಲು. ನಾನು ಆಗಲೇ ಹೇಳ್ದಂಗೆ ನಾನು ಯಾವಕ್ಕೂ ಡಿಸೈನೆಲ್ಲ ಇಡ್ಸೋಕೆ ಹೋಗಲ್ಲ, ನನಗದೇನೋ ಇಷ್ಟ ಆಗಲ್ಲ. ಸೊ ಹೀಗೆ ರೌಂಡ್ ನೆಕ್ ಅಷ್ಟೇ, ಇಲ್ಲ ರೌಂಡ್ ನೆಕ್ಕು ಇಲ್ಲ ಸ್ಕ್ವಯರ್ ನೆಕ್ ಇಡಿಸ್ತೀನಿ. ಮತ್ತು ಏನಾದರೂ ಅವಶ್ಯಕತೆ ಇದ್ದರೆ ಮಾತ್ರ ನಾನು ಬ್ಲೌಸ್ಗಳಿಗೆ ಡಿಸೈನ್ ಇಡಿಸ್ತೀನಿ, ಇಲ್ಲಾಂದರೆ ಇಡ್ಸೋಕ್ಕೆ ಹೋಗಲ್ಲ. ಸೊ ಇದೆರಡರಲ್ಲಿ ಇದೊಂದು, ಅಯ್ಯೋ ಬಿಚ್ಕೊಂಡೆ ಬಿಟ್ಟು, ಶಿಟ್. ಇದೆರಡು ಸ್ಯಾರಿಯಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು, ಯಾವ್ದು ಚೆನ್ನಾಗಿದೆ ಕಲರ್ ಅಂತ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ಇದನ್ನು ಬ್ಲೌಸ್ ಸ್ಟಿಚ್ ಮಾಡಿ ಆದಮೇಲೆ ನಾನು ಹಾಕೊಂಡು ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ. ಇದೆರಡರಲ್ಲಿ ಯಾವ್ದು ಇಷ್ಟ ಆಯಿತು ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೆ thank you so much. Subscribe ಮಾಡೋದನ್ನ ಮರಿಬೇಡಿ, ಓಕೆನಾ? Thank you, love you all, bye.